ನಮಸ್ಕಾರ ಸ್ನೇಹಿತರೆ, ವಿಷಯ ಏನಂದರೆ, ಶಿರಾ ಹಾಗೂ ಅಮರಾಪುರ ಮುಖ್ಯ ರಸ್ತೆಯಲ್ಲಿ ನಿನ್ನೆ ರಾತ್ರಿ ಒಂದು ಅವಘಡ ಸಂಭವಿಸಿದೆ. ಅದೇನಪ್ಪ ಅಂದರೆ, ದ್ವಿಚಕ್ರ ವಾಹನ ಸವಾರರು ಬಂದಂಥ ಸಂದರ್ಭದಲ್ಲಿ ನೋಡಿ, ಇದೇ ಗಾಡಿ ವಾಹನ, ಅವರಿಗೆ ಸಹ ಜಾಸ್ತಿ ಪೆಟ್ಟಾಗಿದೆ ಅಂತ ಹೇಳ್ಬಿಟ್ಟು ತುಮಕೂರಿಗೆ ಏನೋ ರವಾನೆ ಮಾಡಿದ್ದಾರೆ. ಇಲ್ಲಿ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನಂದರೆ, ನೋಡಿರಿ, ಈ ವಾಹನ ಇಲ್ಲಿ ಬಿದ್ದಿರೋದು, ಇಲ್ಲಿ ಮಾರ್ಕೆಲ್ಲ ಕಾಣಿಸ್ತಾ ಇದೆಯಲ್ಲ. ಈ ರಸ್ತೆ, ಈ ಒಂದು ಸೇತುವೆಯನ್ನು ನಿರ್ಮಾಣ ಕಾರ್ಯಕ್ಕೆ ಕೈ ಹಾಕೋದಕ್ಕಿಂತ ಮುಂಚೆನೇ ನಾನು ಹನುಮಂತರಾಯಪ್ಪ ಅವ್ರ ಗಮನಕ್ಕೆ ತಗೊಂಬಂದಿದ್ದೆ. ದಯವಿಟ್ಟು ಆದಷ್ಟು ಮುಂಚೆನೇ ಹೆಚ್ಚಿನದಾಗಿ ಕ್ರಮ ಕೈಗೊಂಡು ರಸ್ತೆಯನ್ನು ಸರಿಪಡಿಸಿ ಅಂತಂದು ಹೇಳ್ಬಿಟ್ಟು ಹೇಳ್ದಂಥ ಸಂದರ್ಭದಲ್ಲಿ, ನಮಗೆಲ್ಲ ಗೊತ್ತಿದೆ, ನಾವು ಮಾಡೇ ಮಾಡ್ತೀವಿ, ನೀವು ಅದನ್ನೇನು ಹೇಳಬೇಕಾಗಿಲ್ಲ ಅಂತಂದು ಹೇಳ್ಬಿಟ್ಟು ಆ ವ್ಯಕ್ತಿ ಬಹಳ ಸ್ಪಷ್ಟ ನುಡಿಯನ್ನು ನುಡಿದಿದ್ರು ಅವತ್ತು. ಅದರ ಅನ್ವಯವಾಗಿ ಇವತ್ತು ಈ ವ್ಯಕ್ತಿಗೆ ಯಾವುದೇ, ಈ ವಾಹನದ ಸವಾರರಿಗೆ ಯಾವುದೇ ರೀತಿಯ ಜೀವಕ್ಕೆ ಹಾನಿ ಆದರೆ ನೇರ ಹೊಣೆ ಈ NHAI ಕಾಮಗಾರಿ ನಡೆಸ್ತಾ ಇದ್ದಾರಲ್ಲ ಹನುಮಂತರಾಯಪ್ಪ ಅವರೇ ಆಗಿರ್ತಾರೆ ಅಂತಂದೇಳ್ಬಿಟ್ಟು ನಾನು ಭಾವಿಸ್ತಾ ಇದ್ದೀನಿ, ನಾನೇ ಹೇಳ್ತಾ ಇದ್ದೀನಿ ನೇರವಾಗಿ. ಯಾಕೆಂದರೆ ಅವರಿಗೆ ಮುಂಚೆನೇ ಸಹ ಈ ಗಮನಕ್ಕೆ ತಗೊಂಬಂದಿದ್ದೀನಿ ನಾನು. ಕೆಲಸ ಹಿಡಿದ ಮೇಲೆ ಫಸ್ಟು ಸಂಪೂರ್ಣವಾಗಿ ಯಾವುದೇ ರೀತಿಯ ತೊಂದರೆ ಇಲ್ದಂಗೆ ಸುರಕ್ಷಿತವಾಗಿ ಕೆಲಸ ಮಾಡಿ ಅಂತಂದು ಹೇಳ್ಬಿಟ್ಟು ಹೇಳಿದ್ರೆ, ಎಲ್ಲೋದ್ರೂ ಅರ್ಧಂಬರ್ಧ ಕೆಲಸ ಮಾಡಿಬಿಟ್ಟು ಸಾರ್ವಜನಿಕರ ಜೀವದ ಜೊತೆ ಚೆಲ್ಲಾಟ ಆಡ್ಕೊಂಡು ಇವರು ತಮ್ಮ ದುಡ್ಡಿಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಇದೇ ಸಂಪೂರ್ಣ ಸಾಕ್ಷಿ ಇದೆ. ಆದಷ್ಟು ಇನ್ನು ಮುಂದಾದ್ರೂ ನಮ್ಮ ಶಿರಾ ತಾಲೂಕಿನ ಜನತೆಗೆ, ವಾಹನ ಸವಾರರಿಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ಮುಂದಿನ ದಿನಗಳಲ್ಲಿ ಮುಂಜಾಗ್ರತಾ ಕ್ರಮ ವಹಿಸಿ ಆದಷ್ಟು ಬೇಗ ಅವರು ರಸ್ತೆಯ ಸೇತುವೆಯನ್ನು ನಿರ್ಮಾಣ ಮಾಡಿ ಕಾಮಗಾರಿಯನ್ನು ಪೂರ್ಣ ಮಾಡಬೇಕಂತಂದೇಳ್ಬಿಟ್ಟು ನಾನು ಈ ಮೂಲಕ ಒತ್ತಾಯಿಸ್ತಾ ಇದ್ದೇನೆ. ಅವರಿಗೆ ಹಾಸ್ಪಿಟ್ಲ್ ಖರ್ಚು ಸಹ ಅವರೇ ಸಹ ನೋಡಬೇಕು ಅಂತಂದೇಳ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.